Hi, hello, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಲೇಡೀಸ್ಗೆ ಅಂತ ಅಂತ ಹೇಳಿನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಲೇಡೀಸ್ಗೆ ವಿಡಿಯೋ ಮಾಡ್ತಾಯಿದ್ದೀರಾ ಅಂತ ನೀವು ಥಿಂಕ್ ಮಾಡ್ತಿದ್ರೆ, ಆಲ್ಮೋಸ್ಟ್ ಇವಾಗ ಲೇಡೀಸ್ಗೆ ಏನೆಲ್ಲ ಇಷ್ಟ, ಜ್ಯುವೆಲರೀಸ್ ಇಷ್ಟ, ಸ್ಯಾರೀಸ್ ಇಷ್ಟ, ಈ ಥರ ಡ್ರೆಸ್ ಅದು ಇದು ಈ ಥರನೇ ತುಂಬ ಇಷ್ಟಪಡ್ತಾರೆ. ಸೊ ಹಾಗಾಗಿ ಸೊ ನಿಮಗೆ ಒಂದೊಳ್ಳೆ ಬಜೆಟ್ ಫ್ರೆಂಡ್ಲಿ ಬ್ಲೌಸ್ ಎಂಬ್ರಾಯ್ಡಿಂಗ್ ನಾನು ಮಾಡಿಸಿರೋ ಅಂಥ ಒಂದಷ್ಟು ಬ್ಲೌಸ್ ಎಂಬ್ರಾಯ್ಡಿಂಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ ಅಂತ ಅಂದರೆ ಅನಿಸಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಯಾಕೆ ತಡ ಮಾಡೋದು, ಬನ್ನಿ ನನ್ನ ಹತ್ರ ಎಷ್ಟು ಕಲೆಕ್ಷನ್ಸ್ ಇದೆ ಏನು ಅಂತ ಹೇಳಿ ತೋರಿಸ್ತೀನಿ. ಫ್ರೆಂಡ್ಸ್, ಇಷ್ಟು ಕಲೆಕ್ಷನ್ಸ್ ಇದೆ. ಇಷ್ಟರಲ್ಲಿ ಒಂದೊಂದಾಗಿಯೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲನೂ ಮಿಷಿನ್ ಎಂಬ್ರಾಯ್ಡಿಂಗ್ ಆಗಿರತ್ತೆ, ಓಕೆನಾ? ಸೊ ಫಸ್ಟ್ ಒನ್ ಬ್ಲೌಸ್ ಇದಾಗಿರತ್ತೆ. ಸೊ ಇದ್ರದ್ದು ಎಂಬ್ರಾಯ್ಡಿಂಗ್ ನೋಡಿ ಎಷ್ಟು ನೀಟಾಗಿ ಒಂದು ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಂದು ಇದೆಲ್ಲ ತುಂಬ ಓಲ್ಡ್ ಸ್ಯಾರೀಸ್ದು. ಸೊ ಇದೆಲ್ಲ ಮಿಷಿನ್ ಎಂಬ್ರಾಯ್ಡಿಂಗ್ ಫ್ರೆಂಡ್ಸ್, ಯಾವುದೇ ಥರ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಲ್ಲ. ಸೊ ಮಿಷಿನ್ ಎಂಬ್ರಾಯ್ಡಿಂಗ್ ಆಗಿರತ್ತೆ. ಜೊತೆಗೆ ಈ ಥರ ಒಂದು ಸೆಂಟರಲ್ಲಿ ಬುಟ್ಟ ಇಡ್ಸಿದ್ದೀವಿ, ಈ ರೀತಿ ಬುಟ್ಟ ಇಡ್ಸಿದ್ದೀನಿ. ಇದ್ರದ್ದು ಸ್ಯಾರಿ ಬಂದು ಪಿಂಕ್ ಕಲರ್ ಆಗಿರೋದ್ರಿಂದ ಸೊ ಪಿಂಕ್ ಆ್ಯಂಡ್ ಪರ್ಪಲ್ ಕಾಂಬಿನೇಷನಲ್ಲಿ ಬ್ಲೌಸ್ ಇರೋವಂಥದ್ದು. ಸೊ ಅದಕ್ಕೋಸ್ಕರನೇ ನಾನಿಲ್ಲಿ ಪಿಂಕ್ ಕಲರ್ದು ಎಂಬ್ರಾಯ್ಡಿಂಗ್ನ ಈ ಥರ ಲೀಫ್ ಡಿಸೈನಲ್ಲಿ ಮಾಡಿಸಿದ್ದೀನಿ. ಇದ್ರದ್ದು ಪ್ರೈಸ್ ಎಷ್ಟಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ನಂಬಲ್ಲ, ಶಾಕ್ ಆಗ್ತೀರಾ. ಸೊ ಜಸ್ಟ್ ಇದು ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಈ ರೇಂಜಲ್ಲಿ ಮಾಡಿಸಿರೋ ಅಂಥ ಬ್ಲೌಸ್ ಎಂಬ್ರಾಯ್ಡಿಂಗ್ ಆಗಿರತ್ತೆ. ಸೊ ಎರಡು ಹ್ಯಾಂಡ್ಸ್ಗೂ ಸೇಮ್ ಇದೆ, ಇದೇ ಥರನೇ ಎರಡು ಹ್ಯಾಂಡ್ಸ್ಗೂ ಮಾಡಿಸ್ಕೊಂಡಿದ್ದೀನಿ. ಮತ್ತು ಬಾಡಿ ಫುಲ್ಲು ಈ ಥರ ಚಿಕ್ಕ ಚಿಕ್ಕ ಬುಟ್ಟಗಳನ್ನ ನಾನು ಮಾಡಿಸಿರೋ ಅಂಥದ್ದು. ಸೊ ತುಂಬಾ ಹೈಲೈಟಾಗಿ ರಿಚಾಗಿ ಕಾಣಿಸುತ್ತೆ ಅಂತ ಹೇಳಿ. ಮತ್ತು ಈ ಥರ ನಾನು ಸಿಂಪಲಾಗಿ ಡೋರಿನ ಇಟ್ಸ್ಕೊಂಡಿದ್ದೀನಿ. ಇದನ್ನು ಹೊರಗಡೆನೇ ತೊಗೊಂಡಿರೋ ಅಂಥದ್ದು. ಸೊ ನಿಮಗೆ ಮ್ಯಾಚಿಂಗ್ ಸೆಂಟ್ರಲ್ಲಿ ನೀವು ಎಲ್ಲೇ ಹೋದ್ರೂ ಇದು ಸಿಗುತ್ತೆ. ಸೊ ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ರೀತಿ ತೊಗೋಬೋದು, ಓಕೆನಾ? ಫಸ್ಟ್ ಒಂದು ಸಾ ಬ್ಲೌಸ್ ಇದಾಗಿರತ್ತೆ. ಸೊ ನೆಕ್ಸ್ಟ್ ಒಂದು ಸ್ಯಾರಿ ಯಾವುದು ಅಂತ ಹೇಳಿ ನಾನು ಬ್ಲೌಸ್ ಯಾವುದು ಅಂತ ಹೇಳಿ ತೋರಿಸ್ತೀನಿ. ನೆಕ್ಸ್ಟ್ ಒನ್ ಈ ಕಲರ್. ಸೊ ಇದು ಬಂದು ಆರೆಂಜ್ ಕಲರ್ ಸ್ಯಾರಿ ಆಗಿರತ್ತೆ. ಸೊ ಹಾಗಾಗಿ ನಾನು ಆರೆಂಜ್ ಕಲರ್ದು ವರ್ಕ್ ಮಾಡಿಸಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಬೀಡ್ಸ್, ಎಕ್ಸ್ಟ್ರಾ ಬೀಡ್ಸ್ನ ಕೊಟ್ಟು ಕೊಟ್ಟು ಮಾಡಿಸಿರೋ ಅಂಥದ್ದು. ಸೊ ಈ ಥರ ಸೊ ತುಂಬಾ ಚೆನ್ನಾಗಿದೆ. ಮತ್ತು ಸ್ಲೀವ್ ಎಂಡಲ್ಲೂ ಸಹ ಈ ಥರ ಮಾಡಿಸಿದ್ವಿ. ಮತ್ತು ಫುಲ್ಲು ಬ್ಯಾಕ್ ಸೈಡ್ ಯಾವ ರೀತಿ ಇದೆ ಅಂತ ಹೇಳಿ ನೀವು ನೋಡ್ಬೋದು. ನೋಡೋದಾದರೆ ಈ ಥರ ಹತ್ತಿರದಿಂದ ತೋರಿಸ್ತಿದ್ದೀನಿ ನೋಡಿ.
ಈ ರೀತಿ ಇರುತ್ತೆ. ಮತ್ತು ಫ್ರಂಟ್ಗೂ ಅಷ್ಟೇ, ಎಲ್ಲ ಬ್ಲೌಸ್ಗೂ ಫ್ರಂಟ್ಗೂ ಆಫ್ ಫ್ರಂಟಿಗೆ ಮಾತ್ರ ಈ ಥರ ವರ್ಕ್ ಮಾಡಿಸಿರ್ತೀವಿ. ಸೊ ತುಂಬಾ ಚೆನ್ನಾಗಿ ವರ್ಕ್ ಅಂತೂ ನೀವು ಹೇಳೋ ಹಾಗಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಈ ಒಂದು ವರ್ಕ್ನ ನಾವು ಮಾಡಿಸಿದ್ದೀವಿ. ಮತ್ತು ಇದಕ್ಕೂ ಅಷ್ಟೇ ಸೇಮ್ ಡೋರಿನ ಮಾಡಿಸ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಡೋರಿ ಇದ್ದರೆ ಸೊ ಕಂಫರ್ಟಬಲ್ ಆಗಿ ನಾವು ವೇರ್ ಮಾಡ್ಬೋದು. ಸೊ ಹಾಗಾಗಿ ಇದನ್ನು ಅಷ್ಟೇ ಹೊರಗಡೆ ನಾವು ತೊಗೊಂಡು ಈ ಒಂದು ಡೋರಿಗಳ, ಅಂದರೆ ಡೋರಿದು ಏನಂತಾರೆ ಹ್ಯಾಂಗಿಂಗ್ಸ್ ಈ ಥರ ನಾನು ತೊಗೊಂಡಿರೋ ಅಂಥದ್ದು. ಸೊ ಇದೊಂದಾಗಿರುತ್ತೆ ನನ್ನ ಒಂದು ನೆಕ್ಸ್ಟ್ ಬ್ಲೌಸ್. ಸೊ ಯಾವ ಬ್ಲೌಸ್ ಇಷ್ಟ ಆಗುತ್ತೆ ಏನು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೂ ಏನಾದರೂ ಈ ಥರ ಡಿಸೈನ್ಸ್ ಬೇಕು ಅನ್ನೋದಾದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಡೆಫಿನೆಟ್ಲಿ ನಾನು ಫೋಟೋನ ಇನ್ಸ್ಟಾಯಿಂದ ನಿಮ್ಗೆ ಶೇರ್ ಮಾಡ್ತೀನಿ, ಓಕೆನಾ? ಸೊ ನನ್ನ ಇನ್ಸ್ಟಾ ಪೇಜನ್ನು ಸಹ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಯ್ನ್ ಪೇಜಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು, ಓಕೆನಾ? ಸೊ ನೆಕ್ಸ್ಟ್ ಒನ್ ಬ್ಲೌಸು ಇದಾಗಿರುತ್ತೆ. ಇದು ಸ್ಯಾರಿನೂ ಸೇಮ್ ಕಲರ್ ಇದೆ, ಬ್ಲೌಸೂ ಸೇಮ್ ಕಲರ್ ಇದೆ. ಬಟ್ ಸ್ಯಾರಿ ಬಂದು ಸಿಲ್ವರ್ ಜರಿ ಇರೋದ್ರಿಂದ ಸೊ ನಾವು ಇಲ್ಲಿ ವರ್ಕ್ನ ಸಿಲ್ವರಲ್ಲಿ ನಾವು ಮಾಡಿಸಿರೋವಂಥದ್ದು. ಸೊ ಇದೇನೋ ಬೈ ಮಿಸ್ಟೇಕ್ ಅವರು ಗೋಲ್ಡಲ್ಲಿ ಸ್ವಲ್ಪ ಇದು ಮಾಡಿಬಿಟ್ಟಿದ್ದಾರೆ, it's okay, ಏನು ಮಾಡೋಕ್ಕಾಗಲ್ಲ. ಹಾಂ, ಈ ಒಂದು ಬ್ಲೌಸ್ನೂ ಅಷ್ಟೇ ಒಂಥರ ತುಂಬಾ ರಿಸೆಪ್ಷನ್ಗೆಲ್ಲ ವೇರ್ ಮಾಡ್ತೀವಲ್ಲ ಆ ರೀತಿ ಇದೆ ಈ ಒಂದು ಸ್ಯಾರಿ. ಇದಕ್ಕೂ ಅಷ್ಟೇ ಸ್ಲೀವ್ನೆಲ್ಲ ಚಿಕ್ಕ ಚಿಕ್ಕದು ಹಲ್ಲಲ್ಲಿ ಒಂದೊಂದು ಸಿಲ್ವರ್ ಬುಟ್ಟಗಳನ್ನ ನಾವು ಮಾಡಿಸಿರೋ ಅಂಥದ್ದು. ಮತ್ತು ಸ್ಲೀವ್ಗೆ ಈ ಥರ ಹೆಡ್ಜಲ್ಲಿ ಲೈಟಾಗಿ, ಅಂದರೆ ಒಂಥರ ಲೈಟ್ ಕಲರ್ಗೆ ನಾವು ಲೈಟ್ ಕಲರಾಗೆ ಮಾಡಿಸಿದಾಗ ಒಂಥರ ಅಫಿಷಿಯಲ್ ಲುಕ್ ಕಾಣಿಸುತ್ತೆ. ಸೊ ಹಾಗಾಗಿ ನಾವು ಈ ಒಂದು ವರ್ಕ್ನ ತುಂಬಾ ಲೈಟಾಗಿ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡಿಸಿರೋದು. ಯಾಕಂದರೆ ಸ್ಯಾರಿ ತುಂಬ ಗ್ರ್ಯಾಂಡಾಗಿದೆ ಫ್ರೆಂಡ್ಸ್, ಹಾಗಾಗಿ ವರ್ಕ್ನ ಸ್ವಲ್ಪ ಸಿಂಪಲ್ ಆಗಿರಲಿ ಅಂತ ಹೇಳಿ ಮಾಡಿಸಿರೋ ಅಂಥದ್ದು. ಸೊ ಬ್ಯಾಕ್ ಸೈಡಿಂದ ನೋಡೋದಾದರೆ ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ, ಒಂಥರ ರಿಚ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒಂದು ಸ್ಯಾರಿ. ಇದಕ್ಕೂ ಸಹ ನಾನು ಡೋರಿ ಹಾಕ್ಸಿದ್ದೀವಿ. ಆ ಒಂದು ಡೋರಿ ಸಿಲ್ವರ್ ಕಲರ್ದು ಈ ಥರ ಹ್ಯಾಂಗಿಂಗ್ನ ಹಾಕ್ಸಿದ್ದೀವಿ. ಸೊ ಸಿಂಪಲಾಗಿ ಎಲಿಗೆಂಟಾಗಿ ಕಾಣಿಸೋ ಅಂಥ ಬ್ಲೌಸ್ ಇದಾಗಿರುತ್ತೆ. ಬಟ್ ಇದು ರಿಸೆಪ್ಷನ್ಗಳಿಗೆ, ನೈಟ್ ಟೈಮಲ್ಲಿ ಪಾರ್ಟಿಗಳಿಗೆ ಉಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದೊಂದು ಬ್ಲೌಸ್ ಆಗಿರುತ್ತೆ ನೆಕ್ಸ್ಟ್ ಒನ್ ಬ್ಲೌಸ್. ಸೊ ಅದಾದ ನಂತರ ಈ ಒಂದು ಬ್ಲೌಸು, ಇದೆಲ್ಲ ನಮ್ಮದು ಓಲ್ಡ್ ಬ್ಲೌಸ್ಗಳಾಗಿರೋದ್ರಿಂದ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. <laughs> ಸೊ ಈ ಒಂದು ಬ್ಲೌಸ್ ಬಂದು ಕಲರ್ ಮರೂನ್ ಕಲರ್ ಥರ ಇದೆ ಮತ್ತು ಪೀಚ್ ಕಲರ್ ಥರ ಸ್ಯಾರಿ ಇದೆ ಫ್ರೆಂಡ್ಸ್ ಅದು. ಸೊ ಅದಕ್ಕೆ ಅಂತ ಹೇಳಿ ಈ ಥರ ಫ್ಲವರ್ ಇಡ್ಸ್ಬಿಟ್ಟು ಸ್ಲೀವ್ ಹತ್ರ ಈ ಥರ ಸ್ಮಾಲ್ ಸ್ಮಾಲ್ ಆಗಿ ಈ ಥರ ಒಂದು ಲೈಟಾಗಿ ಅದೇ ಒಂದು ಏನು ಜರಿಗೆ ಎಂಬೋಸ್ ಆಗಿ ಥ್ರೆಡ್ ವರ್ಕ್ ಮಾಡಿಸಿರೋ ಅಂಥದ್ದು. ಇದನ್ನು ಅಷ್ಟೇ ಸೇಮ್ ಎಂಬ್ರಾಯ್ಡ್ರಿ, ಹ್ಯಾಂಡ್ ಎಂಬ್ರಾಯ್ಡ್ರಿ ಅಲ್ಲ, ಮಿಷಿನ್ ಎಂಬ್ರಾಯ್ಡ್ರಿ ಆಗಿರುತ್ತೆ. ಸೊ ಹತ್ತಿರದಿಂದ ತೋರಿಸಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ ಈ ಒಂದು ಬ್ಲೌಸು.
ಸೊ ಬ್ಯಾಕ್ ಸೈಡ್ ಈ ರೀತಿ ಇರುತ್ತೆ. ತುಂಬಾ ಅಂದರೆ ಡಾರ್ಕ್ ಕಲರ್ಸ್ಗಳಿಗಂತೂ ಲೈಟ್ ಕಲರ್ಸ್ ವರ್ಕ್ ಮಾಡಿಸಿದಾಗ ತುಂಬಾ ಎದ್ದು ಕಾಣಿಸುತ್ತೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಸೊ ಫ್ರಂಟಿಗೂ ಅಷ್ಟೇ ಸೇಮ್ ಬಂದಿರುತ್ತೆ ಫ್ರೆಂಡ್ಸ್. ಎಲ್ಲ ಒಂದು ಬ್ಲೌಸ್ಗೂ ಫ್ರಂಟಿಗೂ ಒನ್ ಸೈಡ್ ಮಾಡಿಸಿರ್ತೀವಿ. ಮತ್ತು ಇದಕ್ಕೂ ಅಷ್ಟೇ ಡೋರಿ ಸೇಮ್, ಆದರೆ ಈ ಒಂದು ಕಾಪರ್ ಇದರಲ್ಲಿ ಹ್ಯಾಂಗಿಂಗ್ನ ನಾವು ಸೆಲೆಕ್ಟ್ ಮಾಡ್ಕೊಂಡಿರೋ ಅಂಥದ್ದು. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒನ್ ಬ್ಲೌಸು. ಸೊ ಲಾಸ್ಟಲ್ಲಿ ನೀವು ನನಗೆ ಯಾವ್ದು ಇಷ್ಟ ಆಯಿತು ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ಮೋಸ್ಟ್ ಇವೆಲ್ಲನೂ ಏನು ರೇಂಜಲ್ಲಿದೆ ಅಂದರೆ ಒಂದು seven hundred, six hundred and three hundred ಈ ರೇಂಜಲ್ಲಿ ಮಾಡಿಸಿರೋ ಅಂಥ ಎಂಬ್ರಾಯ್ಡ್ರಿ ಡಿಸೈನ್ ಆಗಿರುತ್ತೆ, ಓಕೆನಾ? ಸೊ ಇದು ಬಂದು ಶಾರ್ಟ್ ಸ್ಲೀವು. ಸೊ ಅವಾಗೆಲ್ಲ ತುಂಬ ಅಂದರೆ ಶಾರ್ಟ್ ಸ್ಲೀವೇ ಅಲ್ವಾ ಫ್ರೆಂಡ್ಸ್ ಟ್ರೆಂಡಿಂಗು, ಆವಾಗ ಮಾಡಿಸಿರೋ ಅಂಥದ್ದು. ಸೊ ನೋಡಿ, ಇದು ಬಂದು ಫೋಲ್ಡ್ ಮಾಡಿ ಇಟ್ಟಿರೋದಕ್ಕೆ ಈ ಥರ ಇದೆ. ನಾನು ವರ್ಕನ್ನು ತೋರಿಸೋಣ ಅಂತ ಅಷ್ಟೇ ನಾನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಳ್ಳೋಣ, ಯಾವ್ದಾದ್ರು ನಿಮಗೂ ಇಷ್ಟ ಆದರೆ ಯೂಸ್ಫುಲ್ ಆಗುತ್ತಲ್ವಾ? ಸೊ ಹಾಗಾಗಿ ತೋರಿಸ್ಕೊ ತೋರಿಸೋಣ ಅಂತ ಹೇಳಿಬಿಟ್ಟು ನಾನು ವೀಡಿಯೋ ಮಾಡ್ತಿರೋದು. ಸೊ ಈ ಒಂದು ಬ್ಲೌಸ್ ಡಿಸೈನು ಈ ರೀತಿ ಇದೆ. ಸ್ಯಾರಿ ಬಂದು ಈ ಕಲರ್ ಇರೋದ್ರಿಂದ ಅದಕ್ಕೆ ಇದನ್ನು ಹೈಲೈಟಾಗಿ ನಾವು ಈ ಕಲರ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ಅವರೇ ಸಹ ನಮಗೆ ನೀಟಾಗಿ ನೋಡಿಬಿಟ್ಟು ರೆಡಿ ಮಾಡಿಕೊಡ್ತಾರೆ. ಫ್ರಂಟಿಗೂ ಅಷ್ಟೇ ಸೇಮ್ ಇದೆ. ಸೊ ಇದಕ್ಕೂ ಡೋರಿ ಇದೆ. ಅದೇ ಒಂದು ಬ್ಲೌಸಲ್ಲಿ ಡೋರಿ ಹಾಕ್ಸಿ ಗೋಲ್ಡ್ ಕಲರ್ ಹ್ಯಾಂಗಿಂಗ್ನ ಹಾಕ್ಸಿರೋವಂಥದ್ದು. ಸೊ ಇದೆಲ್ಲ ತುಂಬ ಹಳೇದು ಫ್ರೆಂಡ್ಸ್, ಆ ಟೈಮಲ್ಲಿ ಸ್ಟಿಚ್ ಮಾಡಿಸಿರೋ ಅಂಥದ್ದು. ಇವಾಗಂದರೆ ಸ್ವಲ್ಪ ಯಾವುದು ಬ್ಲೌಸಸ್ ಹಾಗಲ್ಲ, ಹಾಗೆ ತೆಗೆದಿಟ್ಟಿರೋದು. ಬಟ್ ನಿಮ್ಮ ಜೊತೆ ಆ ಒಂದು ವರ್ಕ್ನ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಾದ ನಂತರ ಈ ಒಂದು ಬ್ಲೌಸ್. ಸೊ ಇದಂತೂ ತುಂಬಾ ಚೆನ್ನಾಗಿದೆ, ಒಂಥರ ಲುಕ್ ವೈಸ್ ಅಂತೂ ಸಕ್ಕತ್ತಾಗಿದೆ. Pink and green pink and green combination ಮತ್ತು ಸ್ಲೀವ್ ಫುಲ್ಲು ಈ ಥರ ಬಿಗ್ ಬಾರ್ಡ್ರ್ ಬರುತ್ತೆ. ಸೊ ಆ ಒಂದು ಬಿಗ್ ಬಾರ್ಡ್ರಿಗೆ ಹೈಲೈಟ್ ಆಗಲಿ ಅಂತ ಹೇಳಿ ಈ ಥರ ಬಾಟಲ್ ಗ್ರೀನ್ದು ಏನು ಸ್ಯಾರಿ ಆಗಿರೋದ್ರಿಂದ ಬಾಟಲ್ ಗ್ರೀನ್ ಕಾಂಬಿನೇಷನಲ್ಲಿ ಈ ಥರ ಹೈಲೈಟ್ ಮಾಡಿಸಿದ್ದೀವಿ. ಆ್ಯಂಡ್ ಸ್ಲೀವ್ ಎಂಡ್ ಇದರಲ್ಲಿ ಎಲ್ಬೋ ಹತ್ರ ಈ ಥರ ಬರುತ್ತೆ design. So green and copper ಕಾಂಬಿನೇಷನಲ್ಲಿ work ಮಾಡಿಸಿರೋದು. So full ಬಾ ಇದು ಬ್ಯಾಕ್ ಸೈಡ್ಗೆ ಈ ಥರ ಫುಲ್ ವರ್ಕ್ ಇರುತ್ತೆ, ಫ್ರಂಟಿಗೆ ಈ ಥರ ಒಂದು ಸೈಡ್ಗೆ ಈ ರೀತಿ ವರ್ಕ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿ ಅನಿಸುತ್ತೆ. ಬೇಕಿದ್ದರೆ ನೀವು ಯಾವುದಾದ್ರೂ ಸ್ಕ್ರೀನ್ಶಾಟ್ ಮಾಡಿಕೊಂಡು ಬೇಕಂತ ಹೇಳಿದ್ರೆ ನೀವು ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದು. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒನ್. ಅದಕ್ಕೆ ಡೋರಿ ಹಾಕ್ಸಿ ಇದೇ ಥರ ಒಂದು ಹ್ಯಾಂಗಿಂಗ್ನ ಹಾಕ್ಸಿದ್ದೀವಿ. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒನ್ ಬ್ಲೌಸು.
ಅದಾದ ನಂತರ ಈ ಒಂದು ಬ್ಲೌಸ್, ಒಂದು ಸೆಕೆಂಡ್, ಗ್ರೀನ್ ಬ್ಲೌಸು. ಇದ್ರದ್ದು ಸ್ಯಾರಿ ಬಂದು ಕ್ರೀಮ್ ಕಲರ್ ಇರುತ್ತೆ. ಸೊ ಹಾಗಾಗಿ ಇದು ಗ್ರೀನ್ ಆ್ಯಂಡ್ ಕಾ ಎಷ್ಟು ಗ್ರೀನ್ ಆ್ಯಂಡ್ ಕ್ರೀಮ್ ಕಾಂಬಿನೇಷನ್ ಅಂದರೆ ತುಂಬಾ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಮುಹೂರ್ತಮ್ಗೆ ಕ್ರೀಮ್ ಆ್ಯಂಡ್ ಗ್ರೀನ್ ಕಾಂಬಿನೇಷನಲ್ಲಿ ತೊಗೊಳ್ತಾರೆ, ಇಲ್ಲಾಂದರೆ ರೆಡ್ ಆ್ಯಂಡ್ ಕ್ರೀಮ್ ಕಾಂಬಿನೇಷನಲ್ಲಿ ತೊಗೊಳ್ತಾರೆ. ಸೈಡ್ ಹೇಳಿದ್ರೆ ಮುಹೂರ್ತಮ್ಗೆ ಇದೇ ಕಲರ್ ಅದೇ ಕಲರ್ ಅಂತ ಏನು ನೆಸೆಸಿಟಿ ಇರಲ್ಲ. ಸೊ ಹಾಗಾಗಿ ನಮ್ಗೆ ಯಾವ ಕಲರ್ ಆದರೂ ಸೆಲೆಕ್ಟ್ ಮಾಡ್ಕೋಬೋದು, ಬ್ಲ್ಯಾಕ್ ಒಂದು ಬಿಟ್ಟು. ಸೊ ಹಾಗಾಗಿ ನಮ್ಮದು ಆವಾಗ ನನ್ನ ಮದುವೆ ಸೀರೆ ಬಂದು ಹನಿ ಗೋಲ್ಡ್ ಕಲರ್ ಥರ ಇತ್ತು. ಸರಿ ಅಂತೇಳಿ ಈ ಒಂದು ಕಲರ್ ಕಾಂಬಿನೇಷನ್ ಆ ಥರ ಇರಲಿಲ್ಲ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡಿರೋ ಅಂಥದ್ದು. ಸೊ ಈ ಒಂದು ಬ್ಲೌಸು, ಬಟ್ ಇದೇನು ಹೋಲ್ಡಲ್ಲ, ಇವಾಗ ಒಂದು ಸ್ವಲ್ಪ ವರ್ಷದ ಹಿಂದೆ ತೊಗೊಂಡಿರೋ ಅಂಥದ್ದು. ಈ ಒಂದು ಸ್ಲೀವ್ ಈ ರೀತಿ ವರ್ಕ್ ಮಾಡಿಸಿದ್ವಿ. ಜೊತೆಗೆ ಎಂಡಲ್ಲಿ ಈ ಥರ ಇದೆ ಸಿಂಪಲ್ಲಾಗಿ. ಮತ್ತು ಬ್ಯಾಕ್ ವರ್ಕ್ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದೊಂದು ಸಿಕ್ಸ್ ಫಿಫ್ಟಿ ಏನೋ ಕೊಟ್ಟು ಮಾಡಿಸಿದ್ದು. ಬ್ಯಾಕ್ ಸೈಡ್ಗೂ ಈ ಥರ ಬುಟ್ಟ ಬುಟ್ಟ ಇದೆ. ಸೊ ಪ್ಲೈನ್ ಆಗಿದ್ದರಿಂದ ಈ ಥರ ಸ್ಮಾಲ್ ಸ್ಮಾಲ್ ಬುಟ್ಟ ಬುಟ್ಟನ ನಾನು ಬೇಕು ಅಂತ ಹೇಳಿಬಿಟ್ಟು ಮಾಡಿಸ್ಕೊಂಡಿರೋ ಅಂಥದ್ದು. ಇದಕ್ಕೂ ಅಷ್ಟೇ ಡೋರಿನ ಹಾಕ್ಸಿದ್ದೀವಿ. ಜೊತೆಗೆ ಫ್ರಂಟಿಗೆ ಸೇಮ್ ಡಿಸೈನ್ ಇರುತ್ತೆ, ಫ್ರಂಟಿಗೆ ಸೇಮ್ ಡಿಸೈನ್ ಇರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ನಾವು ಹ್ಯಾಂಡ್ ವರ್ಕ್ ಮಾಡಿಸೋದಕ್ಕಿಂತ ಮಿಷಿನ್ ವರ್ಕಲ್ಲಿನೇ ಎಷ್ಟು ಲುಕ್ ರಿಚ್ ಆಗಿದೆ ಅಂದರೆ ತುಂಬಾ ರಿಚ್ ಆಗಿದೆ. ಸೊ ಕಡಿಮೆ ಪ್ರೈಸಲ್ಲಿ ಬೇಕು ಅನ್ನೋರು ಈ ಥರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಹ್ಯಾಂಡ್ ವರ್ಕ್ಗೆ ಅಂತ ಹೋದರೆ ಫ್ರೆಂಡ್ಸ್ ಇವಾಗೆಲ್ಲ ಎಷ್ಟೆಲ್ಲ ಕಾಸ್ಟ್ಲಿ ಇದೆ ಅಲ್ವಾ. ಒಂದೊಂದು design D depend of design ಮೇಲೆ ಇರುತ್ತೆ ಕಾಸ್ಟು, ಅಷ್ಟು ಕಾಸ್ಟ್ಲಿ ಇದೆ. ಸೊ ಹಾಗಾಗಿ ನಮಗೇನೋ ಸಾಕು ಅನ್ನಿಸ್ತು ಸಿಂಪಲಾಗಿ ಏನಾದರೂ ಬ್ರೈಡು ಇಲ್ಲಾಂದರೆ ನಮ್ಮದೇ ಒಂದು ಮೇಯ್ನ್ ಫಂಕ್ಷನ್ ಇದೆ ಅಂತ ಅಂದಾಗ ಆ ಥರ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅದು ಇದು ಮಾಡಿಸ್ಕೊಳ್ಳೋದ್ರಲ್ಲಿ ಒಂಥರ ಅರ್ಥ ಇದೆ. ಬಟ್ ಇದಕ್ಕೆಲ್ಲ ಸಾಕು ಅನ್ನಿಸ್ತು, ತುಂಬಾ ಚೆನ್ನಾಗೂ ಇದೆ. ಮತ್ತು ಬ್ಲೌಸ್ ಏನು ನೋಡೋದಕ್ಕೆ ಏನು ಹ್ಯಾಂಡ್ ವರ್ಕ್ ಮಾಡಿದಾರಾ ಮಿಷಿನ್ ವರ್ಕ್ ಮಾಡಿದಾರಾ ಅನ್ನೋ ಥರ ಯಾರಿಗೇನೂ ಗೊತ್ತೇ ಆಗಲ್ಲ, ಅಷ್ಟು ನೀಟಾಗಿದೆ. ಇದೇನೋ ಹ್ಯಾಂಡ್ ಏನು ಹ್ಯಾಂಡ್ ಎಂಬ್ರಾಯ್ಡಿಂಗೇ ಇರಬೇಕು ಅನ್ನೋ ಥರನೇ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಸಾಕು ಅಂದರೆ ಯಾವ್ದಾದ್ರು ಮೇಯ್ನ್ ಫಂಕ್ಷನ್ಗಳಿಗೆ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮಾಡಿಸ್ಕೊಳ್ಳೋಣ, ನಾರ್ಮಲ್ ನಾರ್ಮಲ್ ಫಂಕ್ಷನ್ಗಳಿಗೆಲ್ಲ ಮಿಷಿನ್ ಎಂಬ್ರಾಯ್ಡಿಂಗ್ ಮಾಡಿಸೋಣ ಅಂತಲೇ ಆಲ್ಮೋಸ್ಟ್ ನಾನು ಮಿಷಿನ್ ಎಂಬ್ರಾಯ್ಡಿಂಗ್ನೇ ಮಾಡಿಸೋದು. ಸೊ ಅದಕ್ಕೆ ಹ್ಯಾಂಗಿಂಗ್ ಈ ಥರ ಹಾಕ್ಸಿದ್ದೀವಿ, ಡೋರಿನ ಡೋರಿ ಹಾಕ್ಸ್ಬಿಟ್ಟು ಈ ಥರ ಹಾಕ್ಸ್ಕೊಂಡಿರೋದು. ಸೊ ಇದೊಂದಾಗಿರುತ್ತೆ ನೆಕ್ಸ್ಟ್ ಒಂದು ಬ್ಲೌಸು. ಇದಾದಮೇಲೆ ನೆಕ್ಸ್ಟ್ ಇರೋದು ಅಗೇನ್ ಪಿಂಕ್. ಆಲ್ಮೋಸ್ಟ್ ಫ್ರೆಂಡ್ಸ್ ಹೆಣ್ಮಕ್ಳ ಹತ್ರ ಪಿಂಕ್ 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 ಆದರೆ ಕಾಂಬಿನೇಷನ್ ಮಾಡಿಸಿ ಮಿಕ್ಸ್ ಮ್ಯಾಚ್ ಮಾಡೋ ಥರ ಮಾಡ್ಕೊಳ್ಳೋಣ ಅಂತ ನೋಡ್ತೀವಿ. ಬಟ್ ಅದು ಆಗಲ್ಲ. ಏನಕ್ಕೆ ಅಂದರೆ ಅಯ್ಯೋ ಯಾರಾದರೂ ನೋಡಿದವರು ಏನು ಈ ಬ್ಲೌಸ್ ಅದಕ್ಕೆ ಹಾಕೋರೆ ಅದನ್ನು ಇದಕ್ಕೆ ಹಾಕೋರೆ ಅಂತ ಅಂದ್ಕೊಂಬಿಡ್ತಾರೇನೋ, ಈ ಥರ ಒಂದು ಟೆನ್ಷನ್ ಇರುತ್ತೆ ಹೆಣ್ಮಕ್ಳುಗಳಿಗೆ. ಅದೇ ಥರ ನನಗೂ ಸ್ವಲ್ಪ ಆಲ್ಮೋಸ್ಟ್ ನನ್ನ ಹತ್ರ ಗ್ರೀನ್, ಯೆಲ್ಲೋ, ಪಿಂಕ್ ಈ ಕಾಂಬಿನೇಷನ್ನಂತೂ ಬ್ಲೌಸ್ಗಳು ತುಂಬಾ ಇದೆ ಫ್ರೆಂಡ್ಸ್. ಸೊ ಹಾಗಾಗಿ ನೆಕ್ಸ್ಟ್ ಒನ್ ಬ್ಲೌಸೂ ಸಹ ಪಿಂಕ್. ಸೊ ಪ್ಯಾರೆಟ್ ಗ್ರೀನ್ ಸ್ಯಾರಿಗೆ ಪಿಂಕ್ ಕಲರ್ ಬ್ಲೌಸ್. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಯಾವ ಹ್ಯಾಂಡ್ ಎಂಬ್ರಾಯ್ಡಿಂಗು ಕಡಿಮೆ ಇಲ್ಲ, ಆ ರೀತಿ ಇದೆ ಈ ಒಂದು ಎಂಬ್ರಾಯ್ಡಿಂಗು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಸೀರಿಯಸ್ಲಿ ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ. ಬಟ್ ಇದು ಅವಾಗಿನ ಒಂದು ಸ್ಯಾರಿ, ಬಟ್ ಇವಾಗ ಯು ಹಾಕ್ತೀವಿ, ಬಟ್ ಶಾರ್ಟ್ ಸ್ಲೀವ್ ಇವಾಗ ಕಡಿಮೆ. ಆ ಒಂದು ವರ್ಕ್ನ ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ. ನಿಜವಾಗ್ಲೂ ಯಾವ ಹ್ಯಾಂಡ್ ಎಂಬ್ರಾಯ್ಡಿಂಗೂ ಇದ್ರ ಮುಂದೆ ಏನೂ ಇಲ್ಲ ಅನಿಸುತ್ತೆ. ನಮಗಿದು ಒಂದು ತೌಸಂಡ್ ರುಪೀಸ್ ಕೊಟ್ಟರು ಲಾಸ್ ಏನಿಲ್ಲ ಅಲ್ವಾ friends? Seven hundred eight hundred ಕೊಟ್ಟರು ಲಾಸ್ ಇಲ್ಲ. ಅದೇ ಇದನ್ನು ಹ್ಯಾಂಡ್ ಎಂಬ್ರಾಯ್ಡಿಂಗ್ ಕೊಡ್ತೀನಿ ಅಂತ ಅಂದರೆ ಮಿನಿಮಮ್ ಇಲ್ಲ ಅಂದರೂ ಒಂದು three and half four thousand ಆದರೂ ತೊಗೊಂಡೇ ತೊಗೊಳ್ತಾರೆ, ಹೌದಾ ಅಲ್ವಾ? ಸೊ ನಮಗೆ ತೌಸಂಡ್ ರುಪೀಸ್ ಒಳಗಡೆ ಇಷ್ಟೊಂದು ರಿಚ್ ಆಗಿರೋ ಒಂದು ವರ್ಕ್ ಸಿಗುತ್ತೆ ಅನ್ನೋದಾದರೆ ಯಾಕೆ ಬೇಡ ಅಂತ ಹೇಳಬೇಕು ಅಲ್ವಾ? ಸೊ ಹಾಗಾಗಿ ಈ ಒಂದು ಸ್ಲೀವ್ಗೆ ನೋಡಿ, ಈ ರೀತಿ ಗ್ರ್ಯಾಂಡ್ ವರ್ಕ್ ಇರೋ ಅಂಥ ಒಂದು ಸ್ಲೀವ್ಗೆ ಈ ಥರ ಮಾಡಿಸ್ಕೊಂಡಿದ್ದೀವಿ. ಫ್ರಂಟಿಗೂ ಅಷ್ಟೇ ಒಂದು ಸೈಡ್ಗೆ ಈ ರೀತಿ ವರ್ಕ್ ಬಂದಿರುತ್ತೆ, ಓಕೆನಾ? So parrot green and pink combination ತುಂಬಾ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಅಲ್ಲೇ ನಿಮಗೆ ಆ ಒಂದು ಪಿಂಕ್ ಕಾಂಬಿನೇಷನ್ ಎದ್ದು ಕಾಣಿಸ್ತಿದೆ. ಸೊ ನೋಡ್ತಿದ್ದೀರಾ? ಸೊ ಇದು ಡೋರಿ ಹಾಳಾಗಿದೆ, it's okay. <laughs> Just ನಿಮಗೆ ಎಂಬ್ರಾಯ್ಡಿಂಗ್ ತೋರಿಸ್ಬೇಕು ಅನ್ನೋದೊಂದು ಇಂಟೆನ್ಷನ್ ನಂದು. ಸೊ ಹಾಗಾಗಿ ಎಂಬ್ರಾಯ್ಡಿಂಗ್ನ ನೋಡಿ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಇದನ್ನು ಸ್ಕ್ರೀನ್ಶಾಟ್ ಮಾಡ್ತೀನಿ, ಬೇಕಿದ್ರೆ ನೀವು ಕೇಳಿ, ಓಕೆನಾ? ಸೊ ನೆಕ್ಸ್ಟ್ ಒನ್ ಬ್ಲೌಸ್ ಯಾವುದಿದೆ ಅಂತ ಹೇಳಿ ನಾನು ತೋರಿಸ್ತೀನಿ. Next one same again pink. ಯಾಕಂದರೆ ನೀವು ತುಂಬ ಪಿಂಕ್ ಪಿಂಕ್ ಅಂತ ಹೇಳಬಾರ್ದು ಅಂತಲೇ ಮುಂಚೆನೇ ನಾನು ಏನಕ್ಕೆ ಅಂತ ಹೇಳಿದ್ದೀನಿ ರೀಸನ್. ಸೊ ಇದೆಲ್ಲ ಅವಾಗಿಂದು ಫ್ರೆಂಡ್ಸ್. ಸೊ ಹಾಗಾಗಿ ನಮ್ಮದು ಶಾರ್ಟ್ ಸ್ಲೀವ್ ಇದೆ, ಅವಾಗೆಲ್ಲ ಮಾಡಿಸಿರೋವಂಥದ್ದು. ಇದ್ರದ್ದು ವರ್ಕ್ ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿ ಫಿನಿಶಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ತುಂಬಾ ಕ್ಯೂಟಾಗೂ ಕಾಣಿಸ್ತಿದೆ. ಬಟ್ ಸ್ಲೀವ್ಗೆಲ್ಲ ಏನೋ ಅವಾಗೆಲ್ಲ ಮಾಡಿಸ್ಕೊತಿರ್ಲಿಲ್ಲ, ಜಸ್ಟ್ ನಾರ್ಮಲ್ ಪ್ಲೈನ್ ಜೊತೆಗೆ ಇದೇ ಒಂಥರ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳಿ ಸ್ಲೀವ್ಗೇನು ಬೇಡ, ಫ್ರಂಟಿಗೆ ಮತ್ತು ಬ್ಯಾಕ್ಗೆ ಇರಲಿ ಅಂತ ಹೇಳಿಬಿಟ್ಟು ಮಾಡಿಸಿರೋ ಅಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗೂ ಡೋರಿ ಹಾಕ್ಸಿದ್ದೀವಿ. ಟೈಯಿಂಗ್ ಇದ್ದರೆ ನಮಗೆ ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು ಅನ್ನೋ ಒಂದು ರೀಸನಿಂದ ಎಲ್ಲದಕ್ಕೂ ನಾವು ಟೈಯಿಂಗ್ ಹಾಕ್ಸಿರ್ತೀವಿ. ಯಾಕಂದರೆ ಇದು ಮಿಷಿನ್ ವರ್ಕ್ ಆಗಿರೋದ್ರಿಂದ ಸ್ವಲ್ಪ ಏನಾದರೂ ಬ್ಲೌಸ್ ಶಿಂಕ್ ಆದರೆ ಅಂತ ಹೇಳಿ ಟೈಟಾಗೂ ಫಿಟ್ಟಾಗೂ ಇರುತ್ತೆ ಅಂತ ಅನ್ನೋದಕ್ಕೋಸ್ಕರ ಡೋರಿ ಹಾಕಿಸಿರ್ತೀವಿ. ಸೊ ಹತ್ತಿರದಿಂದ ತೋರಿಸ್ತೀನಿ ಈ ಒಂದು ವರ್ಕ್ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬ್ಲೌಸ್ ಇದಾಗಿರತ್ತೆ.
ಅದಾದ ನಂತರ ಫ್ರೆಂಡ್ಸ್ ಇನ್ನೂ ಒಂದು ಬ್ಲೌಸು. ಸೊ ಈ ಒಂದು ಬ್ಲೌಸು ಇದು ಮಲ್ಟಿ ಕಲರ್ ಸ್ಯಾರಿದು, yellow green and pink combination ಇರೋ ಅಂಥ ಸ್ಯಾರಿ ಆಗಿರತ್ತೆ. ಸೊ ಇದಕ್ಕೆ ಅವಾಗಿಂದು ಬ್ಲೌಸ್ ಫ್ರೆಂಡ್ಸ್ ಇದು. ಇವಾಗ ನಿಜ ನಮಗೆ ಇದು ಆಗಲ್ಲ ಬ್ಲೌಸ್ಗಳು, ಜಸ್ಟ್ ಎಂಬ್ರಾಯ್ಡಿಂಗ್ ಮಾಡಿಸಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂಥೇಳಿ ಮಾಡ್ಕೊತಿರೋದು. ನೋಡಿ, ವರ್ಕು ಈ ರೀತಿ ಇದೆ, ಕಾಣಿಸ್ತಿದೆ ಅಲ್ವಾ? ಈ ರೀತಿ ಇದೆ. ಇಲ್ಲಿ ಫ್ರಂಟಿಗೆ ಈ ರೀತಿ, ಸಾರಿ ಫ್ರಂಟ್ ಅಲ್ಲ, ಬ್ಯಾಕ್ ಸೈಡಲ್ಲಿ ಕೆಳಗಡೆಗೆ ಈ ರೀತಿ ಮಾಡಿಸಿದ್ದೀವಿ. ಸೇಮ್ ಎಗೇನ್ ಈ ಕಡೆಗೂ ಇದೇ ಥರ ವರ್ಕ್ ಮಾಡಿಸಿರೋವಂಥದ್ದು. ಸ್ಲೀವ್ಗೆ ಈ ಒಂದು ಪೀಸಸ್ ಹೊರಗಡೆ ಸಿಗುತ್ತೆ. ನಿಮ್ಗೆ ಏನಾದರೂ ಬೇಕು ಅಂತ ಅಂದರೆ, ಇನ್ನೂ ಸ್ವಲ್ಪ ರಿಚಾಗಿ ಕಾಣಲಿ ಅಂತ ಅನ್ನೋದಾದರೆ ಈ ಥರ ಪೀಸನ್ನ ತಂದು ಅಟ್ಯಾಚ್ ಮಾಡ್ಕೊಂಡಿರೋದು ಆ ಟೈಮಲ್ಲಿ. ಬಟ್ ಇವಾಗ ಆಲ್ಮೋಸ್ಟ್ ಯಾರೂ ಈ ಥರ ಮಾಡಲ್ಲ, ಮಾಡ್ಕೊಳ್ಳೋರು ಇದ್ದರೆ ಈ ಥರ ಮಾಡ್ಕೋಬೋದು ಅಂತ ಜಸ್ಟ್ ನಿಮ್ಗೊಂದು ಐಡಿಯಾ ಇರುತ್ತೆ ಅಂತ ಹೇಳಿ ನಾನು ತೋರಿಸ್ತಿದ್ದೀನಿ. ಸೊ ಇದಕ್ಕೂ ಅಷ್ಟೇ ಸೇಮ್ ಡೋರಿ ಹಾಕ್ಸಿದ್ದೀವಿ, ಅಗೇನ್ ಗೋಲ್ಡ್ ಕಲರ್ ಹ್ಯಾಂಗಿಂಗ್ನ ಹಾಕ್ಸ್ಕೊಂಡಿರೋದು. ಸೊ ಇದೊಂದಾಗಿರತ್ತೆ ನೆಕ್ಸ್ಟ್ ಒನ್ ಬ್ಲೌಸು. ಇದಾದ ನಂತರ ಲಾಸ್ಟ್ ಎಗೇನ್ ಪಿಂಕ್ ಫ್ರೆಂಡ್ಸ್, ಬೈಕೋಬೇಡಿ ದಯವಿಟ್ಟು, ಪಿಂಕ್ ಪಿಂಕ್ ಎಷ್ಟು ಪಿಂಕ್ ತೋರಿಸ್ತೀರಾ ಮೇಡಮ್ ಅಂತ. ಸೊ ಇದೊಂದು ಸಿಂಪಲ್ಲಾಗಿ ವರ್ಕ್ ಮಾಡಿರೋ ಅಂಥದ್ದು ಪಿಂಕ್ ಕಲರ್. ಸೊ ಇದಕ್ಕೂ ಅಷ್ಟೇ ಪ್ಲೈನ್ ಬ್ಲೌಸ್ ಇದ್ದಿದ್ದರಿಂದ ಸ್ಲೀವ್ಸ್ಗೆಲ್ಲ ಈ ಥರ ಬುಟ್ಟ ಬುಟ್ಟ ಮಾಡಿಸಿದ್ದೀವಿ. ಮತ್ತು ಗ್ರೀನ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿ ವರ್ಕ್ ಮಾಡಿಸಿರೋ ಅಂಥದ್ದು. ಬ್ಯಾಕ್ ಸೈಡ್ ಈ ರೀತಿ ಇದೆ, ಫ್ರಂಟಿಗೂ ಸೇಮ್ ಎಗೇನ್ ಒನ್ ಸೈಡು ಈ ರೀತಿ ವರ್ಕ್ ಬರುತ್ತೆ, ಓಕೆನಾ? So same again one ಡೋರಿ ಆ್ಯಂಡ್ ಅದಕ್ಕೆ ಗೋಲ್ಡ್ ಕಲರಲ್ಲಿ ಈ ಥರ ಟೈಯಿಂಗ್ ಮಾಡಿಕೊಂಡು ಇದಕ್ಕೆ ಏನು ಹೇಳ್ತಾರೆ ಹ್ಯಾಂಗಿಂಗ್ ಇದನ್ನು ಹಾಕ್ಸಿದ್ದೀವಿ. ಸ್ಲೀವ್ ಈ ರೀತಿ ಇರುತ್ತೆ, ಓಕೆನಾ? ಸೊ ಲಾಸ್ಟ್ ಒಂದು ಸ್ಯಾರಿ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಮಾಡಿಸಿರೋ ಅಂಥದ್ದು, parrot green and yellow combination. ಇದು ಹ್ಯಾಂಡ್ ಎಂಬ್ರಾಯ್ಡಿಂಗ್, ಯಾವುದೇ ಥರ ಮಿಷಿನ್ ಎಂಬ್ರಾಯ್ಡಿಂಗ್ ಅಲ್ಲ. ಜಸ್ಟ್ ಎಲ್ಲೋ ಒಂದೊಂದನ್ನು ಕೆಲವೊಂದನ್ನು ನಾವು ಮಿಷಿನ್ ವರ್ಕ್ ಮಾಡಿಸಿರೋಲ್ಲ, ಹ್ಯಾಂಡ್ ವರ್ಕ್ ಮಾಡಿಸಿರೋದು. ಸೊ ಇದು ಬಂದು ಹ್ಯಾಂಡ್ ವರ್ಕು ನಿಮಗೆ ತೋರಿಸ್ತಿದ್ದೀನಿ ನೋಡಿ. ನಿಮಗೆ ಏನಕ್ಕೆ ಇದನ್ನು ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಇದ್ರ ಜೊತೆಗೆ ಮಿಷಿನ್ ವರ್ಕಿಗೂ ಹ್ಯಾಂಡ್ ವರ್ಕಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ಥರ ತೋರಿಸ್ತಿದ್ದೀನಿ. ಸೊ ಏನಪ್ಪ ಅಂದರೆ ಇದು ತುಂಬ ಎಂಬೋಸ್ ಆಗಿ ನಮಗೆ ಕಾಣಿಸುತ್ತೆ, ಅದು ಎಂಬೋಸ್ ಆಗಿ ಜಾಸ್ತಿ ಕಾಣಿಸಲ್ಲ ಅಷ್ಟೇ ಬಿಟ್ಟರೆ ವ್ಯತ್ಯಾಸ. ನಿಜವಾಗ್ಲೂ ಹೈಲೈಟ್ ಕಾಣಿಸೋದು ಅಂತ ಅಂದರೆ ಜಸ್ಟ್ ಥ್ರೆಡ್ಡಲ್ಲಿ ಮಾಡ್ತೀವಿ ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಂದರೆ ಅಷ್ಟೊಂದು ಹೈಲೈಟ್ ಇರಲ್ಲ. ಅದಕ್ಕೇನಿದ್ರು ಜರ್ದೋಸಿ ವರ್ಕು ಇಲ್ಲ ಅಂದರೆ ಬೀಡ್ಸ್ ವರ್ಕ್ ಇತ್ತು ಅಂದ್ರೇ ಹೈಲೈಟಾಗಿ ಕಾಣಿಸೋದು. ಇಲ್ಲ ಅಂತ ಅನ್ನೋದಾದರೆ ಈ ಥರ ಮಾಡಿಸ್ಕೊಳ್ಳೋ ಬದಲು ಬೆಟರ್ ನೀವು ಹ್ಯಾಂಡ್ ಅಂದರೆ ಮಿಷಿನ್ ಎಂಬ್ರಾಯ್ಡ್ರಿಂಗ್ ಹೋಗ್ಬೋದು. ಸೊ ಈ ಒಂದು ಹ್ಯಾಂಡ್ ಎಂಬ್ರಾಯ್ಡಿಂಗ್ ಯಾವ ರೀತಿ ಇದೆ, ಮಿಷಿನ್ ಎಂಬ್ರಾಯ್ಡಿಂಗ್ ಯಾವ ರೀತಿ ಇದೆ ಅಂತ ಹೇಳಿ ನೀವೇ ಕಂಪೇರ್ ಮಾಡಿ. ಸೊ ಸ್ಲೀವ್ನು ಸಹ ತೋರಿಸ್ತಿದ್ದೀನಿ. ಎಂಡಲ್ಲಿ ಈ ಥರ ಸ್ಲೀವ್ಗೆ ಈ ಥರ ಒಂದು ಬಾರ್ಡ್ರಿಗೆ ಈ ಥರ ವರ್ಕ್ ಮಾಡಿಸಿದ್ದೀವಿ.
ಈ ರೀತಿ ಇದೆ. ಫ್ರಂಟಿಗೂ ಅಷ್ಟೇ ಸೇಮ್ ಅಗೇನ್ ಇದೇ ರೀತಿ ಇದೆ. ಸೊ ಇದಕ್ಕೆ ಡೋರಿನ ನಾವು ಅವರೇ ಮಾಡಿಕೊಡ್ತಾರೆ. ಬೇಕು ನಮ್ಗೆ ಈ ಥರ ಬೇಕು ಅಂತ ಕೇಳಿದ್ರು ಸಹ ಬೀಡ್ಸಲ್ಲಿ ಈ ಥರ ಡೋರಿನ ಮಾಡಿಕೊಡ್ತಾರೆ. ಸೊ ಇದೂ ಅಷ್ಟೇ ತುಂಬ ಚೆನ್ನಾಗಿದೆ. ಬಟ್ ಡಿಪೆಂಡ್ಸ್, ನಾವು ಕಾಸ್ಟ್ ಬಜೆಟ್ ಏನು ಬಜೆಟಲ್ಲಿ ನಾವು ಮಾಡಿಸ್ಕೊಳ್ತೀವೋ ಅದ್ರ ಮೇಲೆ ಇರುತ್ತೆ. ಸೊ ಇದೊಂದಾಗಿರುತ್ತೆ ಲಾಸ್ಟ್ ಒನ್ ಬ್ಲೌಸು. ಸೊ ಇದಕ್ಕೂ ಅಂದರೆ ಹ್ಯಾಂಡ್ ಎಂಬ್ರಾಯ್ಡಿಗೂ ಎಂಬ್ರಾಯ್ಡಿಂಗಿಗೂ ಆ್ಯಂಡ್ ಮಿಷಿನ್ ಎಂಬ್ರಾಯ್ಡಿಂಗಿಗೂ ಏನು ಡಿಫ್ರೆನ್ಸ್ ಇದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಇದನ್ನು ತೋರಿಸಿರೋದು ಲಾಸ್ಟಲ್ಲಿ. ಸೊ ನೋಡಿದ್ರಿ ಅಲ್ವಾ, ಯಾವುದೆಲ್ಲ ಬ್ಲೌಸ್ ಇಷ್ಟ ಆಯಿತು ನನಗೆ ಕಮೆಂಟಲ್ಲಿ ತಿಳಿಸ್ತೀರಲ್ಲ. ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you, thank you for watching. See in the next vlog. Bye bye, love you all.